ನಡೆ ಕುರುಕುಲದ ರಣಕಲಿ, ನೀನಾಗುವೆ ರಣರಂಗದಲ್ಲಿ ನರಬಲಿ. <laughs> ಅಧಿಕಾರವಂತೆ ಅಧಿಕಾರ, ಇನ್ನೆಷ್ಟು ದಿವಸ ಇರುವುದೋ ಈ ನಿನ್ನ ಅಧಿಕಾರ ನಾನು ನೋಡುತ್ತೇನೆ. ನಾಟಕ ದಾನಶೂರ ಕರ್ಣದ ಒಂದು ಸೀಸ್ ಪದ್ಯ ಏನಂದ್ರೆ, ಸೋಮಪ್ರಭೆ ಉದ್ಯಾನವನದಲ್ಲಿ ಇರ್ತಾಳೆ. ಇವನು ಅಲ್ಲಿಗೆ ಬೇಟೆಗೆ ಹೋಗಿರ್ತಾನೆ, ಯಾರು? ಕರ್ಣ. ಆಗ ಅವಳು ನೋಡಿ ವರ್ಣನೆ ಮಾಡ್ತಾನೆ. ಕರವೆಶವ ರೂಪಿನಿಂ ಅಚ್ಚರಿಯಂ ತೋರುತಿಹ ಇವಳದಾರೋ ಕಾಣೆ. ಧರಣೀಶನ ಸುತೆಗಲ್ಲದೆ ಏ ಧರಣೀಶನ ಸುತೆಗಲ್ಲದೆ ವರರೂಪುಂಟೆ ಜಗದೀ.
ಹೆಣ್ಮಕ್ಳು ಬರ್ತಾ ಇದಾರ ಆಕರ್ಷಿತರಾಗಿ ರಂಗಕಲೆಗೆ ಅಥವಾ ಸಿನಿಮಾಗಳಿಗೆ ಮಾತ್ರ ನುಗ್ತಾ ಇದಾರ?
ಹೆಣ್ಮಕ್ಳು ಬರೋದಿರ್ಲಿ ಸರ್, ಅವ್ರದೇ ನಾಟಕ ಆಡ್ತಾ ಇದ್ದಾರೆ.
ಹಾ, ಹೌದಾ?
ಚನ್ನಪಟ್ಟಣದಲ್ಲಿ ಒಂದು ಬಹಳ ಅದ್ಭುತವಾಗಿ ಕುರುಕ್ಷೇತ್ರ ಆಡಿದ್ರು.
ಹಾ
ಅವ್ರ ನಾಟಕದಲ್ಲಿ ಜನ ಕಿಕ್ಕಿರಿದು ಸೇರಿತ್ತು ಅಂದ್ರೆ ಜಾಗನೇ ಇರ್ಲಿಲ್ಲ.
ಹಾ ಹಾ.
ಮಂಡ್ಯದಲ್ಲೂ ಆಡ್ತಾರೆ. ಮಂಡ್ಯದಲ್ಲಿ 2-3 ಮಹಿಳಾ ಕಲಾ ಸಂಘಗಳಿವೆ, ಮಂಡ್ಯದಲ್ಲೂ ಆಡ್ತಾರೆ.
ಹ್ಮ್ ಹ್ಮ್
ಕುರುಕ್ಷೇತ್ರ ಆಡಿದ್ರು, ರಾಮಾಯಣ ಆಡಿದ್ರು ಹೆಣ್ಮಕ್ಳೇ.
ಹ್ಮ್. ಹೆಣ್ಮಕ್ಳೇ. ಹಾ ಹಾ.
ಅವರು ಫೀಲ್ಡ್ ಬಂದಿದ್ದಾರೆ.
ಈಗ ಈ ಕಲೆ ಉಳಿಬೇಕಾದ್ರೆ ಸರ್ಕಾರ ಆಗ್ಬೋದು, ಜನವೇ ಆಗ್ಬೋದು, ಯಾವ ರೀತಿ ಮೆಜರ್ಸ್ನ ತಗೊಂಡ್ರೆ?
ಕಲೆ ಉಳಿಬೇಕಾದ್ರೆ ಮೊದಲು ನಮ್ಮ ಹೆಂಡತಿರು ನಮಗೆ ಪ್ರೋತ್ಸಾಹ ಕೊಡಬೇಕು.
ಹ್ಮ್ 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 ಹ್ಮ್
ಇಲ್ಲಿ ಸಮಸ್ಯೆ ಜಾಸ್ತಿ ಆಗಿರೋದಿಲ್ಲಿ ಅಂದ್ರೆ ಕಲಾವಿದರ ಹೆಂಡತಿ ಹತ್ರ.
ಹ್ಮ್. ಹಾ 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 ಹಾ
ಯಾಕೆಂದ್ರೆ ಹಿಂದೆ ಎಲ್ಲ ಕಲಾವಿದರಾಗಿ ಮನೆ ಮಠ ಆಸ್ತಿ ಕಳ್ಕೊಂಡಿರೋ ಉದಾಹರಣೆಗಳು ಎಷ್ಟೋ ಇದೆ.
ಹಾ. ಹೌದೌದು. ಕೈ.
ಅದಕ್ಕೆ ಇವ್ರೇನ್ ಮಾಡ್ತಾರೆ, ನಮ್ಮ ಹೆಂಡತಿರು ನಾಟಕಕ್ಕೆ ಹೋಗಕ್ಕೆ ಎದುರಿಸ್ತಾರೆ.
ಹ್ಮ್ ಹ್ಮ್ ಹ್ಮ್.
ನೀವು ಹೋದ್ರ ಮೇಲೆ ನೀವು ಆ ಕಡೆ ಹೊಂಟೋಗ್ತಿರೋ, ಈ ಕಡೆ ಬರ್ತಿರೋ, ಎಲ್ಲಿ ಹೋಗ್ತಿರೋ ಏನು ಅಂತ.
ಹಾ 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 ಹಾ
ಇದು ಒಂದಿದೆ. ಆದ್ರೆ ನನ್ನ ಮನೇಲಿ ನನ್ನ ದುರಾದೃಷ್ಟ ಅದೃಷ್ಟ ಏನೋ ಗೊತ್ತಿಲ್ಲ, ಬಟ್ ನನ್ನ ಹೆಂಡತಿ ಆಗಿಲ್ಲ. ನಾಳೆ ನಾಟಕ ಅಂದ್ರೆ ಇವತ್ತು ಕೊಬ್ಬರಿ ಎಣ್ಣೆ ಹಳೆ ಬಟ್ಟೆ ಎಲ್ಲ ಹಾಕಿ ಬ್ಯಾಗ್ ಹಾಕಿ ಪ್ಯಾಕ್ ಮಾಡಿ ಹೋಗ್ಬಿಟ್ಟು ಬೇಗ ಎಷ್ಟೊತ್ತು ಬರ್ತೀರಿ ಹೇಳಿ, ನೀರು ಗೀಸರ್ ಆನ್ ಮಾಡಿರ್ತೀನಿ ಅಂತಾರೆ.
ಹಾ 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 ಹಾ. ಹೌದೌದು. ಹಾ ಹಾ
ಆದ್ರೆ ಎಲ್ಲರ ಮನೆಯಲ್ಲಿ ಈ ಪರಿಸ್ಥಿತಿ ಇಲ್ಲ.
ಹಾ ಹಾ.
ಮೊದಲು ಈ ಪರಿಸ್ಥಿತಿ ಫೋರ್ಸ್ ಮಾಡೋರಾಗಬೇಕು, ಉತ್ತೇಜನ ಕೊಡೋರಾಗ್ಬೇಕು.
ಸರ್, ಇದೇನು ಅಂದ್ರೆ ಈ ಎಣ್ಣೆ ಮನೇಲಿರೋ ಮನೆ ಒಡತಿ ಯಾಕೆ ಹೆದರ್ತಾರೆ ಅಂದ್ರೆ ಸರ್, ಹಿಂದೆ ಕೆಲವು ಗ್ರಾಮಗಳಲ್ಲಿ ಕಲಾವಿದರಾಗಿರುವಂತವ್ರು ಸ್ತ್ರೀ ಕಲಾವಿದರ ಜೊತೆ ಒಡನಾಟ ಇಟ್ಕೊಂಡಿರ್ತಕ್ಕಂಥ ಸಂದರ್ಭಗಳು ಅವ್ರ ಗಮನಕ್ಕೆ ಬಂದು ಆ ರೀತಿ ಮಾಡ್ತಾರೆ ಅಂತ ಅನ್ಸುತ್ತೆ.
ಹೌದು ಹೌದೌದು, ಅದೇನೋ ಹೌದೌದು, ಅದನ್ನ ನೋಡೆ. ಹೌದೌದೌದು, ಅದನ್ನ ನೋಡೆ ಈಗೆಲ್ಲ ಎದುರ್ತಾ ಇದ್ದಾರೆ.
ಹಾ ಹಾ
ಬಟ್ ಅವ್ರಿಗೆ ಈಗ ನಮ್ಮ ಮನೇಲಿ ಯಾವುದೇ ಸ್ತ್ರೀ ಕಲಾವಿದೆ ಫೋನ್ ಬಂದ್ರೆ ನಾನು ಆಚೆ ಹೋಗಿ ಮಾತಾಡೋದಿಲ್ಲ.
ಹಾ ಹಾ.
ನಾನು ಮನೇಲಿ ನನ್ನ ಹೆಂಡತಿ ಮುಂದೆನೆ ಮಾತಾಡ್ತೀನಿ. ಅಲ್ಲೇ ಸೀಕ್ರೆಟ್ ಏನಿದೆ?
ಹ್ಮ್. ಹೌದು.
ಏನಿಲ್ಲ.
ಅಲ್ಲ, ಅದು ಹಿಂದೆ ಒಂದು ರೀತಿ ಆ ತರ ಭಾವನೆಗಳಿದ್ದು, ಈಗಿಲ್ಲ ಅದು.
ಹೌದು, ಅಲ್ಲ ಅದು ಇದೆ. ಈಗೆಲ್ಲ ಕಲಾವಿದರ ರೀತಿಯಲ್ಲಿ ವರ್ತಿಸ್ತಾರೆ ಹೊರತು ಬೇರೆ ರೀತಿ ಇಲ್ಲ.
ಹೌದು. ಈಗ ಪ್ರತಿಯೊಬ್ಬರಿಗೂ ವೈಯಕ್ತಿಕ ಗೌರವಗಳು ಸಿಗ್ತಾ ಇದೆ.
ಹೌದು, ಸಿಗ್ತಾ ಇದೆ, ಸಿಗ್ತಾ ಇದೆ.
ಹಿಂದೆ ಒಂಥರ ಬೇರೆ ಭಾವನೆ ಇತ್ತು ಹಿಂದೆ. ಈಗ ಅದು ಕಡಿಮೆ ಆಗಿದೆ.
ಅಯ್ಯೋ, ಹಾಗೆ ಕಳ್ದಿದ್ದಾರೆ ಬಿಡ್ರಿ, ಕಳ್ದಿದ್ದಾರೆ. ನಮ್ ಕಣ್ಣು ಮುಂದೆನೆ ಕಳ್ದಿದ್ದಾರೆ.
ಹಾ ಹಾ ಹಾ.
ಹಾಗೇನು ಮಾಡಕ್ಕ, ಅದು ನೋಡಿ ಇವ್ರು ಎದುರ್ತಾರೆ ನೋಡಿ, ಇಂಥವ್ನು ನೋಡಿ ಉದಾಹರಣೆ ಅದನ್ನ ತೋರಿಸ್ತಾರೆ.
ಹ್ಮ್. ಹಾ. ಯಾರೋ ಕೆಲವ್ರು ಮಾಡಿರುವಂತದ್ದು.
ಇಂಥವ್ರು ನಾಟಕಕ್ಕೆ ಹೋದ್ರು, ಆಮೇಲೆ ಅವ್ರ ಮನೆ ಪರಿಸ್ಥಿತಿ ಏನಾಯ್ತು ನೋಡಿ ಅಂತಾರೆ.
ಹ್ಮ್. ಹಾ ಹಾ ಹಾ.
ಆದ್ರಿಂದ ಪ್ರವೃತ್ತಿ ನಮ್ದು ವೃತ್ತಿ ವ್ಯವಸಾಯ ಇದ್ರೂ ಕೂಡ ಪ್ರವೃತ್ತಿಯಾಗಿ ಕಲೆಯನ್ನ ಇಟ್ಕೊಳ್ಬೇಕು.
ಹ್ಮ್ ಹ್ಮ್.
ಮೂಗ್ ಗಂಟೆ ಮುಳುಗಕ್ ಹೋಗ್ಬಾರ್ದು.
ಹಾ ಹಾ
ಸ್ವಲ್ಪ ಹಿತಮಿತವಾಗಿ ಬಣ್ಣದ ಲೋಕದಲ್ಲಿ ಹಿತಮಿತವಾಗಿ ಇರ್ಬೇಕು ನಾವು.
ಹಾ ಹಾ
ಬರೀ ಅದರಲ್ಲೇ ಇದ್ಬಿಟ್ರು ಕೂಡ ಕಷ್ಟ ಆಗ್ತದೆ.
ಹಾ.
ಯಾಕೆಂದ್ರೆ ಹಣ ಒದಗಿಸೋ ಹೊಂದಾಣಿಕೆ ಮಾಡಕ್ ಆಗೋದಿಲ್ಲ.
ಈಗ ಮನೆಯಿಂದ ದುಡ್ಡು ಹಾಕೊಂಡು ಪ್ರತಿ ಸರಿ ನಾಟಕ ಆಡ್ತಾ ಇದ್ರೆ ಮನೆ ಉದ್ಧಾರ ಆಗೋದಿಲ್ವಲ್ಲ.
ಆಗೋದಿಲ್ಲ, ಆಗೋದಿಲ್ಲ, ಆಗೋದಿಲ್ಲ.
ಹಾ.
ಈಗ ಈ ನಾಟಕ ಯಾರು ಪೌರಾಣಿಕ ನಾಟಕನ ನಾವು ದುಡ್ಡು ಕೊಡ್ದೇ ಆಡಕ್ ಹೋಗಲ್ಲ. ಯಾರು ನಾವು ಪುಕ್ಸಟೆ ಕೊಡಪ್ಪ ಆಡ್ತೀನಿ ಅಂತ ಕೇಳಕ್ಕೂ ಆಗಲ್ಲ. ಯಾಕೆಂದ್ರೆ ಆ ಖರ್ಚು ನಮ್ಗೆ ಗೊತ್ತಿದೆ.
ಹೌದು. ಹಾ ಹಾ.
ಸೇಲ್ಸ್ ಕೊಡ್ಬೇಕು, ವಾದ್ಯ ಕೊಡ್ಬೇಕು, ಮಾಸ್ಟರ್ ಕೊಡ್ಬೇಕು, ಲೇಡೀಸ್ ಕೊಡ್ಬೇಕು, ಇದೆಲ್ಲ ಖರ್ಚು ಗೊತ್ತಿರೋದ್ರಿಂದ ಅದರಿಂದ ನಾವು ಇಲ್ಲ ಫ್ರೀ ಬಂದ ಫ್ರೀ ಆದ್ರೆ ಮಾಡ್ತೀನಪ್ಪ ಅಂತ ಹೇಳೋದಕ್ಕೂ ನಾವು ಹೇಳ್ಬಾರ್ದು.
ಹ್ಮ್. ಸೀನ್ಸ್ ಕೊಡ್ಬೇಕು.
ಅದು ಪೌರಾಣಿಕ ಕಲಾವಿದನ ಲಕ್ಷಣನೂ ಅಲ್ಲ.
ಹೇಳೋಕ್ ಹೌದೌದು.
ಇಲ್ಲ, ಇಷ್ಟು ಬದಲಾಗಿ ಇಷ್ಟು ಕೊಡ್ತೀನಿ, ಡಿಸ್ಕೌಂಟ್ ರೇಟ್ ಕೇಳ್ಬೋದೇ ಹೊರತು ದುಡ್ಡೇ ಕೊಡ್ದೇ 0% ಅಲ್ಲಿ ಆಡ್ತೀನಿ ಅನ್ನೋದು ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ.
ಹ್ಮ್ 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 ಆಗೋದಿಲ್ಲ, ಕಷ್ಟ ಇದೆ. ಲಕ್ಷಾಂತರ ರೂಪಾಯಿ ಹೊಂದಿಸ್ಬೇಕು ಅಂದ್ರೆ ಕಷ್ಟ ಇದೆ.
ಹೌದೌದು ಹೌದೌದು, ಅಯ್ಯೋ ಕಷ್ಟ ಇದೆ, ಕಷ್ಟ ಇದೆ.
ಈಗ ಸಿನಿಮಾ ರಂಗಕ್ಕೆ ಹೋಲ್ಸಿದ್ರೆ ರಂಗಭೂಮಿ ಕೈಯಿಂದ ಖರ್ಚು ಮಾಡ್ಕೊಂಡು ಆಡುವಂಥದ್ದೇ,
ಹೌದೌದೌದು ಹೌದು.
ಕಳ್ಕೊಳ್ಳುವಂಥದ್ದೇ. ಕಳ್ಕೊಂಡು ಅವರ ಉತ್ಸಾಹ ಹುಮ್ಮಸ್ಸಿಗೆ, ಅವರ ಒಂದು ಪ್ಯಾಷನ್ಗೆ, ಅಭಿರುಚಿಗೆ ನಡ್ಕೊಂಡ್ ಬರ್ತಾ ಇರ್ತಕ್ಕಂಥದ್ದು.
ಹೌದು ಹೌದು ಹೌದೌದು
ಆದ್ರಿಂದ ಆದ್ರೂ ಜನ ಸಿನಿಮಾಗೆ ಆಕರ್ಷಿತರಾಗುವಂಗೆ ಈ ರಂಗಕಲೆಗೆ ಆಕರ್ಷಿತರಾಗ್ತಾ ಇಲ್ಲ ಸರ್.
ಸರ್, ಆಗಿದ್ದಾರೆ. ಈಗ ನೋಡಿ, ನಾನು ಮಾಡಿದಂಥ ಎರಡೂ ಸಿನಿಮಾ ಕೂಡ ಒಂದೊಂದು ವಾರನೂ ಓಡಲಿಲ್ಲ, ಫ್ಲಾಪ್ ಆದವು.
ಹ್ಮ್. ಹಾ ಹಾ ಹಾ. ಸಿನಿಮಾದಲ್ಲೂ ಮಾಡಿದ್ರ ಸರ್ ತಾವು?
ಅದೇ ಆನೆ ಬಲ ಮತ್ತೆ ದರ್ಬಾರ್ ಎರಡು ಸಿನಿಮಾದಲ್ಲಿ ಮಾಡಿದ್ದೀನಿ.
ಹಾ ಹಾ ಹಾ
ಆ ಸಂಜೆ ಥಿಯೇಟರ್ಗೆ ಹಾಕ್ಸಿದ್ರು ದರ್ಬಾರ್ ಸಿನಿಮಾ, ಒಂದ್ ವಾರನೂ ಓಡ್ಲಿಲ್ಲ ಅದು.
ಹಾ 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 ಹಾ
ದಿನ 100 ಜನ, 50 ಜನ, 20 ಜನ, 30 ಜನ ಒಂದ್ಸಲ ಬರ್ತಿದ್ರು.
ಹಾ ಹಾ.
ಅದೇ ನಾಟಕದಲ್ಲಿ ಹಂಗಲ್ಲ, ಜನ ಬರ್ತಾರೆ, ಪೋಸ್ಟರ್ ನೋಡ್ಕೊಂಡೇ ಬರ್ತಾರೆ, ಯಾರ್ಯಾರು ಪಾತ್ರ ಮಾಡ್ತಾ ಇದ್ದಾರೆ ನೋಡ್ಲೇಬೇಕು ಅಂತ ಬರ್ತಾರೆ.
ಹ್ಮ್ ಹ್ಮ್. ಹಾ ಹಾ ಹಾ. ಹ್ಮ್
ಕೆಲವು ದೂರ ದೂರಿಂದ ಬಸ್ ಚಾರ್ಜ್ ಹಾಕೊಂಡು ಬರ್ತಾರೆ.
ಹ್ಮ್ ಹ್ಮ್
ಅದರಿಂದ ನನ್ನ ಅನಿಸಿಕೆ, ಏನ್ ಮಾಸ್ ಹೀರೋಗಳಿದಾರಲ್ಲ ದೊಡ್ಡ ದೊಡ್ಡವರು, ಅವ್ರು ಬಿಟ್ರೆ ಈ ಸಣ್ಣ ಪುಟ್ಟವರು ಹೀರೋಗಳಿಂದ ಹಾಕದನೆ ಸಿನಿಮಾ ಮಾಡ್ತಾರಲ್ಲ, ಅದಕ್ಕಿಂತ ಹೆಚ್ಚು ಪೌರಾಣಿಕ ನಾಟಕ ನಡೀತಾ ಇದೆ.
ಹ್ಮ್ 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 ಹ್ಮ್. ಹಾ. ಹ್ಮ್ ಹ್ಮ್. ಹಾ.
ಈಗ ಒಂದು ತಿಂಗಳು ಮಾಡ್ತಾರೆ ನೋಡ್ರಿ, ವಜ್ರೇಶ್ವರಿ ಒಂದು ತಿಂಗಳು ಆಗ್ತಾನೆ.
ಹ್ಮ್ ಹ್ಮ್
ಪ್ರತಿ ದಿನ ಕೂಡ ನಾಟಕಕ್ಕೆ ಅಲ್ಲಿ ಕನಿಷ್ಠ ಪಕ್ಷ 60% 70% ಥಿಯೇಟರ್ ಜನ ಇರ್ತಾರೆ.
ಹ್ಮ್.
ಒಳ್ಳೆ ನಾಟಕ ಆದ್ರೆ 100% ತುಂಬಿರ್ತಾರೆ.
ಹಾ. ಒಟ್ಟಿನಲ್ಲಿ ಈ ರಂಗಕಲೆ ಮತ್ತೆ ಪುನರುಜ್ಜೀವನ ಪಡಿತಾ ಇದೆ ಅಂತೀರಿ?
ಖಂಡಿತ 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 ಪಡೀತೆ ಪಡೀತೆ ಪಡೀತೆ.
ಪಡೆಯುತ್ತೆ ಅಂತೀರಿ? ಹಾ ಹಾ. ಸರ್, ತಾವು ಹಿರಿಯ ಕಲಾವಿದರಾಗಿ ಕಿರಿಯ ಕಲಾವಿದರುಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಕಿರಿಯ ಕಲಾವಿದರು ನಾನು ಕೆಲವ್ರಿಗೆ ಹೇಳ್ತೀನಿ, ನಮ್ಮ ಮಂಡ್ಯದಲ್ಲೂ ಕೂಡ ಕೆಲವರು ದಸರತ್ರ ಮಾಡಬೇಕು ಅಂದ್ರೆ ಬನ್ನಿ ಇಲ್ಲಿ, ನಾನೇ ಬಿಡ್ತೀನಿ, ನೀವು ಆಡಿ
ಹ್ಮ್ ಹ್ಮ್ ಹ್ಮ್
ಮುಂದೆ ಬನ್ನಿ, ಯಾಕೆಂದ್ರೆ ನಮ್ದೆಲ್ಲ ವಯಸ್ಸಾಯ್ತು, ಇನ್ನು ನೆಕ್ಸ್ಟ್ ನಿಮ್ದು, ಬನ್ನಿ ಕಲ್ತ್ಕೊಳ್ಳಿ ಅಂತ.
ಹ್ಮ್ ಹ್ಮ್ ಹ್ಮ್
ಕಿರಿಯರು ಕೂಡ ಅಲ್ಲಿ ಇಲ್ಲಿ ಹೋಗಿ ಟೈಮ್ ಕಾಲ ಕಳೆಯೋ ಬದಲು ರಂಗಕಲೆಯಲ್ಲಿ ಭಾಗವಹಿಸ್ಲಿ.
ಹ್ಮ್ ಹ್ಮ್
ಅವ್ರಿಗೆ ರಂಗಕಲೆಯಲ್ಲಿ ಭಾಗವಹಿಸಿದ್ರೆ ಏನಾಗುತ್ತೆ ಅಂದ್ರೆ ಅರ್ಧ ನೆಮ್ಮದಿ ಸಿಗುತ್ತೆ.
ಹ್ಮ್ ಹ್ಮ್ ಹ್ಮ್. ಹೌದೌದು.
ಸಂಗೀತದ ಮುಂದ್ಗಡೆ ಯಾವ ರೋಗನೂ ಇಲ್ಲ ಸರ್. ಸಂಗೀತ ಕೇಳೋದ್ರಿಂದ ಹಲವಾರು ಕಾಯಿಲೆಗಳು ವಾಸಿ ಆಗುತ್ತೆ ಅಂತ ಹಲವಾರು ವಿಜ್ಞಾನಿಗಳೇ ಹೇಳಿದ್ದಾರೆ.
ಹ್ಮ್ ಹ್ಮ್. ಹೌದೌದು.
ಸಸ್ಯಗಳು ಕೂಡ ಸಂಗೀತ ಕೇಳಿ ಜಾಸ್ತಿ ಬೆಳೀತವೆ.
ತೂಗ್ತವೆ. ಹ್ಮ್
ಈಗ ಹೊಸದಾಗಿ ಯಾರೋ ಕಂಡುಹಿಡಿದಿದ್ದಾನೆ, ಸಂಗೀತ ಹಸುಗಳು ಇರೋ ಇದರಲ್ಲಿ ಸಂಗೀತ ಹಾಕ್ತಾರಂತವ್ರು, ಹಾಲು ಜಾಸ್ತಿ ಕರಿತವೆ ಅಂತ.
ಹ್ಮ್. ಹಾಲು ಜಾಸ್ತಿ.
ಅಂದ್ರೆ ಸಂಗೀತ ಕೇಳಿದ್ರೆ ಹಸುಗಳು ಕೂಡ ಹಾಲು ಜಾಸ್ತಿ ಕರಿತವೆ ಅಂದ್ರೆ ಆ ಸಂಗೀತದ ಪವರ್ ಎಷ್ಟಿರಬೇಕು, ಶಕ್ತಿ ಶಕ್ತಿ.
ಸಂಗೀತಕ್ಕಿರ್ತಕ್ಕಂಥ ಶಕ್ತಿ. ಹಾ.
ಅದರಿಂದ ಸಂಗೀತ, ಹೌದು, ಸಂಗೀತದಲ್ಲಿ ಈಗ ನಾವು ರಾತ್ರಿ ಎಷ್ಟೇ ಬೇಸರ ಆಗಿರ್ಲಿ, ಒಂದು ಮಧುರವಾದಂಥ ಸಂಗೀತ ಹಾಕೊಂಡು ಮಲ್ಕೊಂಡ್ರೆ ಅದು ನಮ್ಗೆ ಅರಿವೇ ಇಲ್ದಂಗೆ ಅದು ಅದಷ್ಟಕ್ಕೆ ಅದು ನಡೀತಾ ಇರ್ತದೆ, ನಮ್ಗೆ ನಿದ್ರೆ ಬಂದ್ಬಿಟ್ಟಿರ್ತದೆ.
ಹೌದು. ಹ್ಮ್ ಹ್ಮ್ ಹ್ಮ್
ಅಷ್ಟು ಚೆನ್ನಾಗಿರ್ತದೆ. ದೇವರ ನಾಮಗಳು, ಭಕ್ತಿಗೀತೆಗಳೆಲ್ಲ ಹಾಕಿದ್ರೆ ಬಹಳ ಚೆನ್ನಾಗಿರ್ತದೆ.
ಹ್ಮ್ ಹ್ಮ್. ಈ ರಂಗ ಜೀವನದಲ್ಲಿ ಸರ್, ನಿಮ್ಮ ರಂಗ ಜೀವನದಲ್ಲಿ ಮರೆಯಲಾಗದಂತ ಯಾವ್ದಾದ್ರು ಘಟನೆ ಇದೆಯಾ ಅಥವಾ ಸ್ವಾರಸ್ಯಕರವಾದಂತ ಯಾವ್ದಾದ್ರು ಘಟನೆಗಳಿವೆ ಹೇಳುವಂಥವು?
ಸಂಗೀತಕ್ಕೆ ಬೆಲೆ ಇದೆ. ರಂಗಭೂಮಿನಲ್ಲಿ ಮರೆಯಲಾಗದಂಥ ಘಟನೆ ಅಂದರೆ ನನ್ನ ಮೊದಲನೇ ದಶರಥನ ಪಾತ್ರ 8/8/2009, ಅದು ಕಡೆಯ ಶ್ರಾವಣ ಶನಿವಾರ.
ಹ್ಮ್ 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 ಹ್ಮ್
ಅಲ್ಲಿವರೆಗೂ ಮಂಡ್ಯದಲ್ಲಿ ರಾಮಾಯಣ ಇರಲಿಲ್ಲ.
ಹಾ ಹಾ
ನಮ್ಮ ಮಂಡ್ಯ ನಾಗರಾಜಾಚಾರ್ಯ ಅಂತ ಇದ್ರು, SM Nagarajacharya ಅಂತ.
ಹ್ಮ್ ಹ್ಮ್
ಅವರೇ ಅಲ್ಲಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ರಾಮಾಯಣ ಕಲಿಸಿದ್ರು.
ಹ್ಮ್ ಹ್ಮ್
ಆ ಮೊದಲನೇ ರಾಮಾಯಣ ಎಷ್ಟು ಅದ್ಭುತವಾಗಿ ಮೂಡ್ಬಂತು ಅಂದ್ರೆ ಎಲ್ಲ ಪಾತ್ರಧಾರಿಗಳದ್ದು ತುಂಬ ಚೆನ್ನಾಗಿ ಮೂಡ್ಬಂತು.
ಹ್ಮ್ ಹ್ಮ್ ಹ್ಮ್
ಅವತ್ತು ಮಾತ್ರ ನಮಗೆ ರೋಮಾಂಚನ ಆಯಿತು.
ಹ್ಮ್
ಅವತ್ತಿಂದ ಕೆಲವು ನನ್ನ ಜೀವನದಲ್ಲಿ ಬದಲಾವಣೆ ಮಾಡಿಕೊಂಡೆ.
ಹ್ಮ್ ಹ್ಮ್ ಹ್ಮ್
ಏನು, ಈ ನಮ್ಮಲ್ಲಿ ಪೋರ್ಕ್ ಅಂದರೆ ಹಂದಿ ಮಾಂಸ, ಹಂದಿ ಮಾಂಸವನ್ನು ನಾವು ತಿಂತಿದ್ವಿ.
ಹಾ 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 ಹಾ
ನಾನು ಅವತ್ತಿಂದ ನಿಲ್ಲಿಸ್ತೇನೆ, ಮನೆಯಲ್ಲಿ ತರೋದು ಬೇಡ, ತಿನ್ನೋದು ಬೇಡ.
ಹಾ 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 ಹಾ
ಆಮೇಲೆ ಸೋಮವಾರ ಮಾಂಸ ಬಂದು, ಶನಿವಾರ ಮಾಂಸ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಈಗ ಶ್ರಾವಣ, ಅಲ್ಲಿ ಮಾಂಸ ಇಲ್ಲ ಒಂದು ತಿಂಗಳು.
ಹ್ಮ್
ಕಾರ್ತಿಕ್ ಮಾಸ 40 ದಿವಸ ಸುಬ್ರಹ್ಮಣ್ಯ ಸೃಷ್ಟಿ ಆಗಂಟ ಮಾಂಸ ತಿನ್ನೋ ಹಾಗಿಲ್ಲ.
ಹ್ಮ್
ಈ ಪದ್ಧತಿಯಲ್ಲ ಅಳವಡಿಸ್ಕೊಂಡ್ವಿ ನಾವು.
ಹಾ ಹಾ
ಯಾಕೆಂದ್ರೆ ಆ ರಾಮನಾಮ ಬಾಯಲ್ಲಿ ಬಂದ ತಕ್ಷಣ ಕೆಲವಾರು ಬದಲಾವಣೆಗಳಾದವು ನನ್ನ ಜೀವನದಲ್ಲಿ.
ಹ್ಮ್ ಹಾ ಹಾ
ಅಲ್ಲಿವರೆಗೂ ಒಂಥರ ಇತ್ತು ಜೀವನ.
ಆ ಭಕ್ತಿಯ ಪರಿಣಾಮ.
ಆ ರಾಮನಾಮ ಬಂದ ಮೇಲೆ ಒಂದು ರೀತಿ ಆಯಿತು.
ಹ್ಮ್ ಹ್ಮ್
ಅದಕ್ಕೋಸ್ಕರ ನಾನು ಸಂಪೂರ್ಣ ರಾಮಾಯಣ ಯಾವರಲ್ಲಾರು ಒಂದು ಯಾವ ಯಾವ ಊರಿನಲ್ಲಾದ್ರೂ ಆಗ್ಬೋದು, ಯಾವ ಜಿಲ್ಲೆಯಲ್ಲಾದ್ರೂ ಆಗ್ಬೋದು, ಒಂದು ಪಾತ್ರದಿಂದ ನಿಂತೋಯ್ತಾ ಇದೆ ಅಂದ್ರೆ ನಾನು ಆ ಪಾತ್ರಕ್ಕೆ ರೆಡಿಯಾಗಿ ಹೋಗ್ತೀನಿ, ನಿಲ್ಲಿಸ್ಬೇಡ್ರಿ, ನಡೆಸಿ.
ಹ್ಮ್ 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 ನಾನಿದ್ದೀನಿ ನಡೆಸಿ ಅಂತ ಹೋಗ್ತೀರಿ.
ಹಾ
ಸರ್, ಈಗ ಕೆಲವು ಘಟನೆಗಳನ್ನ ನಾವು ಕೇಳಿದ್ದೀವಿ.
ಹ್ಮ್ ಹ್ಮ್
ಈಗ ದೇವಿ ಮಹಾತ್ಮೆನೇ ಅಥವಾ ಶಕ್ತಿ ದೇವತೆಯ ಪಾತ್ರಗಳನ್ನು ಮಾಡುವಾಗ ಸ್ತ್ರೀಯರಿಗೆ ಆಗ್ಬೋದು, ಗಂಡಸರಿಗೆ ಆಗ್ಬೋದು, ದೇವರು ಆ ಪಾತ್ರ ಮಾಡುವಾಗ ಆವಾಹನೆ ಆಗ್ತದೆ.
ಹ್ಮ್ ಹ್ಮ್
ಆವಾಗ ನಿಜವಾಗ್ಲೂ ಅವರು ಗದೆ ಇಟ್ಕೊಂಡು ಅಥವಾ ಆ ತ್ರಿಶೂಲ ಇಟ್ಕೊಂಡು ಚುಚ್ಚೋ ಥರನೇ ಬಂದ್ಬಿಡ್ತಾರೆ.
ಪರವಶರಾಗ್ತಾರೆ ಅಂತ. ಹ್ಮ್ ಹ್ಮ್
ಇಂಥ ಘಟನೆಗಳು ಸುಮಾರು ಕಡೆ ನಡೆದಿದೆ ಅಂತ ಹೇಳ್ತಾರಲ್ಲ, ಅದು ಸತ್ಯವಾವು?
ಹೌದೌದು, ನಡೆದಿವೆ. ಹೌದು, ನಡೆದಿವೆ ಸತ್ಯ. ಯಾಕೆಂದ್ರೆ ಅವರು ಯಾವುದೋ ಈಗ ಕಲಾವಿದ ಅಭಿನಯ ಮಾಡುವಾಗ ಅವನು ಯಾವುದೋ ಲೋಕದಲ್ಲಿ ಇರ್ತಾನೆ, ಪ್ರವೇಶ ಮಾಡ್ಬಿಡ್ತಾನೆ.
ಹ್ಮ್ ಪರಕಾಯ ಪ್ರವೇಶ ಮಾಡ್ಬಿಡ್ತಾರೆ. ಹ್ಮ್
ಎದುರುಗಡೆ ನೋಡ್ತಾ ಇರೋರು ಯಾರು ಅಂತ ಅವನಿಗೆ ಗೊತ್ತಿರೋದಿಲ್ಲ, ಅವನ ಭಾವನೆಯಲ್ಲೇ ಅವನಿರ್ತಾನೆ.
ಹ್ಮ್ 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 ಹ್ಮ್
ಅಂತ ಪರಿಸ್ಥಿತಿಯಲ್ಲಿ ಇಂಥದ್ದೆಲ್ಲ ನಡೆಯೋದು ಸಹಜ.
ಹ್ಮ್ ಹ್ಮ್ ಅಲ್ಲಿ ಪೂಜೆ ಮಾಡಿ ಕಾಯಿ ಹೊಡೆದು ಏನೋ ಒಂದು ಶಾಂತಿ ಸಮಾಧಾನ ಮಾಡುವಂತ.
ಹೌದೌದು. ಅಯ್ಯೋ, ಅದು ಯಾಕೆ ಸರ್, ನಮ್ಮೂರಲ್ಲಿ ಭಕ್ತ ಪ್ರಹ್ಲಾದ ನಾಟಕ ನಡೀತಾ ಇತ್ತು.
ಹಾ
ಇದು ಬುಡಕಟ್ಟು ಜನಾಂಗದ್ದು, ಬಹಳ ಚೆನ್ನಾಗಿದೆ ಇದು.
ಹ್ಮ್ ಹ್ಮ್
ಇದರಲ್ಲಿ ನಾವು ಈ ಕೊತ್ತತ್ತಿ ಹೋಬಳಿದಲ್ಲಿ ಸಾಮಾನ್ಯವಾಗಿ ಸಂಪಳಿ ಸಿಗ್ತದೆ ಅದು, ಮೂಗು, ಕೋರೆ, ಕಣ್ಣು ಎಲ್ಲ ಎಕ್ಸ್ಟ್ರಾ ಇದು ಮೊಕಸಿರಿ.
ಹ್ಮ್ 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 ಹ್ಮ್
ಆ ಮೊಕಸಿರಿನ ಹಾಕೊಂಡು ಆಡುವಾಗ ಲಾಸ್ಟಲ್ಲಿ ಕಂಬ ಹೊಡೆದ್ಬಿಟ್ಟು ನಿಂತಿರೋಲ್ಲ ಒಬ್ರು ಇಲ್ಲ, ಯಾರು ನರಹರಿ ಮುಂದ್ಗಡೆ.
ಹ್ಮ್ ಹಾ ಹಾ ನರಹರಿ ಮುಂದೆ
ಕಂಬ ಹೊಡಿತಾ ಇದ್ದಂಗೆ ಅವನ ಮನೆಗೆ ಎಳ್ಕೊಂಡು ಕೂಡ ಬಿಡ್ತಾರೆ. ಮೇಕಪ್ ಮ್ಯಾನು ಅಲ್ಲಿ ಹೋಗಿ ಬಿಚ್ಕೊಂಡ್ ಬರ್ಬೇಕು ಅವ್ನ ಡ್ರೆಸ್ ಎಲ್ಲನೇ ಮನೆಗೆ ಹೋಗಿ.
ಹಾ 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 ಹಾ
ಆ ತರ ಪ್ರತಿ ಊರಲ್ಲೂ.
ಇನ್ನೇನು ಪ್ರಹ್ಲಾದನಿಗೆ ಅವನು ಹಿಂಸೆ ಕೊಡ್ತಾ ಇದ್ರೆ ಎದುರುಗಡೆ ಸ್ಟೇಜ್ ಅಲ್ಲಿ ನೋಡ್ತಾ ಇರ್ತಾರಲ್ಲ, ಅಲ್ಲಿ 3-4 ಜನ ಇದೋ ಬಂದು ನಿಂತು ನೆಕದ್ ಬಂದ್ಬಿಡ್ತಾರೆ.
ಹ್ಮ್. ಹಾ ಹಾ.
ಅವ್ರಿಗೇನೋ ಒಂಥರ ಆವೇಶ ಆಗಿ ಅವ್ರು ಹಿಡಿದು ಹಿಡಿದು ನಿಲ್ಸೋದೇ ಒಂದು ದೊಡ್ಡ ಸಮಸ್ಯೆ ಆಯ್ತಿತ್ತು.
ಆವೇಶ. ಹಾ ಹಾ
ಈಗಲೂ ಆ ನಾಟಕದ ಮಾಸ್ಟರ್ ಇಲ್ಲ. ಈಗ ಕಡೆಯಲ್ಲಿ ಒಬ್ರಿದ್ರು ವೆಂಕಟೇಶಾಚಾರ್ಯರು ಅಂತ, ಈಗ ತೀರ್ಕೊಂಬಿಟ್ರು ಈಗ ಒಂದ್ ತಿಂಗಳಿಂದ.
ಹಾ ಹಾ. ಹ್ಮ್ ಹ್ಮ್
ಈಗ ನಾಟಕ ಕಲ್ಸೋ ಮಾಸ್ಟರ್ ಇಲ್ಲ.
ಹ್ಮ್.
ಯಾರಾದ್ರೂ ಹೊಸದಾಗಿ ಬಂದ ನಾಟಕ ಕಲ್ಸಿದ್ರೆ ಪುನಃ ಅದೇ ರಿಪಿಟೇಷನ್ ಆಗುತ್ತೆ.
ಹಾ ಹಾ ಹಾ.
ಆ ಥರ ಅದು ಭಯಂಕರ. ಅದು ಆ ಹರಿಯನ್ನ ಅಷ್ಟೊಂದು ನಿಂದನೆ ಮಾಡಿ ಅಷ್ಟೊಂದು ರೋಸಾವೇಶವಾಗಿ ಮಗನ್ನ ಹಿಡ್ಕೊಂಡು ಅವನು ಶಿಕ್ಷೆ ಕೊಡುವಾಗ ಆ ಕಂಬದೊಳಗಿರ್ತಕ್ಕಂಥ ಹರಿ ಇದೋ ಬಂದೇ ಉಗ್ರ ನರಸಿಂಹ ಅವತಾರ, ಅದು ನಮ್ಮೂರ ಕಂಬ ಹೊಡೆಯುವಾಗ ಅದು ತುಂಬಾ ಕಷ್ಟ.
ಹ್ಮ್. ಉಗ್ರ ನರಸಿಂಹ ಅವತಾರದಲ್ಲಿ ಬರ್ತಾರೆ, ಕಂಬ ಹೊಡೆದು ಬರ್ತಾನೆ. ಹ್ಮ್ ಹ್ಮ್.
ಈಗ ಮಾಡೋ ಇದ್ರಲ್ಲೆಲ್ಲ ಏನಿಲ್ಲ, ಎತ್ತಿ ತೊಡೆ ಮೇಲೆ ಕುಣ್ಸ್ಕೊಂತಾರೆ, ಏನೋ ಮಾಡ್ತಾರೆ.
ಹಾ.
ಬಟ್ ಅದು ಆಗ ಮಾತ್ರ ನಾನು ನೋಡೇ ಇಲ್ಲ ಅದನ್ನ.
ಹ್ಮ್ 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 ಹ್ಮ್.
ನಾನು ಅದನ್ನ 5 ಸಾರಿ ಮಾಡಿದ್ದೆ ಹಿರಣ್ಯಕಶಿಪುನ.
ಹಾ.
5 ಸಾರಿ ಕೂಡ ನಾವು ಕಂಬ ಹೊಡೆದೇ ಇಲ್ಲ. ಕಂಬ ಹೊಡೆಯಕ್ ಮತ್ತೆ ಹೇಳ್ಕೊಂಡಾಗರು.
ಹೊಡೆದೆ. ಹ್ಞೂ, ಹೇಳ್ಕೊಂಡೋಗ್ರ. ಹಾ, ಅಂದ್ರೆ ಅದು ಬಹಳ ಸಂದಿಗ್ಧ ಸಂದರ್ಭ ಅದು.
ಹೌದೌದೌದು.
ಹಾ
ಅವನು ಯಾರು ನರಹರಿ ಪಾತ್ರದವನು ಆವೇಶ ಭರಿತನ ಆಗಿರ್ತಾನೆ ಇಲ್ವೋ, ಅವ್ನ ಕಂಬದಿಂದ ಇರ್ತಾನೆ.
ಹಾ ಹಾ ಹಾ.
ಎದುರುಗಡೆ ಇರ್ತಕ್ಕಂಥವ್ರು 4-5 ಜನ ಆವೇಶ ಭರಿತರಾಗ್ಬಿಟ್ಟಿರ್ತಾರೆ.
ಓ, ಸುತ್ತ ಇರ್ತಕ್ಕಂಥವ್ರು.
ಸುತ್ತ ಇರೋ ನೋಡೋರೆ ಎದ್ದು ಬಂದ್ಬಿಡ್ತಾರೆ.
ನೋಡೋರು ಒಂಥರ ಪರಕಾಯ ಪ್ರವೇಶ ಮಾಡಿರ್ತಾರೆ.
ಪಾಪ ಮಾಡ್ಬಿಡ್ತಾರೆ. ಹೌದು ಹೌದು.
ಅದು ಹಾಗಾಗುತ್ತೆ ಸಹಜ ಅದು ಸರ್.
ಹ್ಮ್.
ಯಾರು ಬಹಳ ಆಸಕ್ತಿಯಿಂದ ನೋಡ್ತಾರೆ ಅವಾಗ ಆ ಭಾವನೆ ಬರೋದು ಸಹಜ.
ಹೌದು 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 ಹೌದು.
ಮತ್ತೆ ಏನಾದರೂ ಹೇಳೋದಿದೆಯಾ ಸರ್? ಈ
ಇನ್ನೇನಿಲ್ಲ ಸರ್, ಇನ್ನೇನು ರಂಗಭೂಮಿಯಲ್ಲಿ ಎಲ್ಲರೂ ಕೂಡ ಯುವಕರು ರಂಗಭೂಮಿಯಲ್ಲಿ ತೊಡಗಿಸ್ಕೊಳ್ಳಿ ಅಂತೇಳಿ ನಾನು ಈ ಮೂಲಕ ವಿನಂತಿ ಮಾಡ್ತೀನಿ.
ಹಾ. ಹ್ಮ್
ಹಾಗೆ ನಾಟಕ ನಿರ್ದೇಶಕರು, ಸೀನರಿ ಮಾಲೀಕರು, ಸ್ತ್ರೀ ಪಾತ್ರಧಾರಿಗಳು, ವಾದ್ಯಗೋಷ್ಠಿಯವರು ಸ್ವಲ್ಪ ರಿಯಾಯಿತಿ ದರವನ್ನು ತೋರಿಸಿದ್ರೆ ನಾಟಕ ಇನ್ನೂ ಸ್ವಲ್ಪ ಜಾಸ್ತಿ ನಡಿಬಹುದು ಅಂತ ಅನ್ನಿಸ್ತಾ ಇದೆ.
ಹ್ಮ್ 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 ಹ್ಮ್. ಹಾ ಹಾ. ಹ್ಮ್.
ಅದು ಈಗ ಕೆಲವು ಸ್ತ್ರೀ ಪಾತ್ರಗಳೇನು ಇಷ್ಟೇ ಕೊಡಬೇಕು ಅಂತ ಕೇಳಲ್ಲ, ಇದ್ದದ್ರಲ್ಲಿ ಕೊಟ್ಟಷ್ಟೇ ಇಸ್ಕೊಂಡು ಹೋಗ್ತಾರೆ.
ಹಾ. ಸಾಮಾನ್ಯವಾಗಿ ಸ್ತ್ರೀ ಪಾತ್ರಕ್ಕೆ ಎಷ್ಟು ತಗೋತಾರೆ ಸರ್?
ಸರ್ ನೋಡಿ, 10,000 ಮೇಲೆ ಇರ್ತದೆ ಎಲ್ರದ್ದು.
ಹಾ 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 ಹಾ.
ಎಲ್ಲಿ ಸೀಸನಲ್ಲಿ, ಸೀಸನ್ ಅಂದರೆ ಮಾರ್ಚ್, ಏಪ್ರಿಲ್, ಮೇ ಈ ಸೀಸನ್ ಇರ್ತದಲ್ಲ ಆವಾಗ.
ಹ್ಮ್.
ಅನ್ ಸೀಸನಲ್ಲಿ ಅವ್ರು ಸ್ವಲ್ಪ ಕಡಿಮೆ ತಗೋತಾರೆ, 8,000 10,000 ಈಗ ಕಮ್ಮಿ ತಗೋತಾರೆ.
ಅನ್ ಸೀಸನಲ್ಲಿ ಕಡಿಮೆ ತಗೋ. ಹ್ಮ್.
ಈಗ ದೂರದಿಂದ ಬಂದರೆ ಟ್ರಾವೆಲಿಂಗ್ ಚಾರ್ಜ್ ಕೊಡ್ಬೇಕು ನಾವು.
ಹಾ ಹಾ ಹಾ.
ಬೆಂಗಳೂರಿಂದ ಬರೋರಿದ್ದಾರೆ, ತುಮಕೂರಿಂದ ಬರೋರಿದ್ದಾರೆ.
ಅವ್ರದ್ದು ಏನಿದ್ರು ಎರಡೇ ದಿನ ಅಲ್ವಾ ಸರ್? ಒಂದು ರಿಹರ್ಸಲ್ ಗೆಜ್ಜೆ ಪೂಜೆಗೆ ಒಂದ್ಸರಿ ಬರ್ತಾರೆ.
ಇಲ್ಲ, ರಿಹರ್ಸಲ್ ಬರೋದೇ ಇಲ್ಲ ಅವರು.
ಹಾ.
ಕೆಲವರು ಮಾತ್ರ ರಿಹರ್ಸಲ್ ಬರ್ತಾರೆ. ರಿಹರ್ಸಲ್ಗೆ ಬಂದರೆ ಅದಕ್ಕೆ ಎಕ್ಸ್ಟ್ರಾ ಫೀಸ್ ಕೊಡಬೇಕು, ಖರ್ಚು ಕೊಡಬೇಕು.
ಓ, ಅದು ಖರ್ಚು ಕೊಡ್ಬೇಕಾವತ್ತು. ಹಾ
ರಿಹರ್ಸಲ್ ತುಮಕೂರವರು ನಮ್ಮ ಹೇಮಲತಾ, ಮಂಜುಳಮ್ಮ ಅವ್ರು ಯಾರು ರಿಹರ್ಸಲ್ಗೆ ಬರೋಲ್ಲ, ಡೈರೆಕ್ಟ್ ನಾಟಕ.
ಹಾ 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 ಹಾ
ಈಗೆಲ್ಲ ಇದೆ, ಈಗ ಮೊಬೈಲ್ ಇದೆ, ಸಂಭಾಷಣೆ ಮೊಬೈಲಲ್ಲೇ ಮಾಡ್ಕೊಬಿಡ್ತಾರೆ.
ಹಾ ಹಾ.
ಹಾಂ, ಕಲ್ತ್ಕೊಬಿಡ್ತಾರೆ
ಈಗ ಸ್ತ್ರೀ ಪಾತ್ರಗಳಲ್ಲಿ ಯಾವ ಊರಿನವರು ಜಾಸ್ತಿ ಈ ಪೌರಾಣಿಕ ನಾಟಕಗಳಿಗೆ ಸಿಗ್ತಾ ಇರುವಂಥದ್ದು?
ಎಲ್ಲ ಇದ್ದಾರೆ ಸರ್. ಮಂಡ್ಯದಲ್ಲಿ ಇದ್ದಾರೆ, ಮೈಸೂರಲ್ಲಿ ಇದ್ದಾರೆ, ತುಮಕೂರು ಇದ್ದಾರೆ, ಬೆಂಗಳೂರು ಇದ್ದಾರೆ.
ಹ್ಮ್
ಈ ನಾಲ್ಕೇ ಕಡೆ ಇರೋದು ಸ್ತ್ರೀ ಪಾತ್ರಧಾರಿಗಳು.
ಹ್ಮ್ ಹ್ಮ್
ಬೇರೆ ಇನ್ನು ಆ ಕಡೆ ಈ ಕಡೆ ಎಲ್ಲೂ ಇಲ್ಲ.
ಹ್ಮ್ ಹ್ಮ್
ಅದರಲ್ಲಿ ಹೈಯೆಸ್ಟ್ ಇರೋದೇ ಮಂಡ್ಯದಲ್ಲಿ.
ಹ್ಮ್ ಹ್ಮ್
ಅದು ಬಿಟ್ರೆ ಮೈಸೂರು, ಅದು ಬಿಟ್ರೆ ತುಮಕೂರು, ಅದು ಬಿಟ್ರೆ ಬೆಂಗಳೂರು.
ಹಾಂ
ಬೆಂಗಳೂರಲ್ಲಿ ತುಂಬಾ ಜನ ಇದ್ದಾರೆ.
ಹ್ಮ್
ಅವರೆಲ್ಲ ಪಾಪ ದೂರಕ್ಕೆ ಬರೋಕ್ಕಾಗಲ್ಲ, ಕೆಲವ್ರಿಗೆಲ್ಲ ವಯಸ್ಸಾಗಿರ್ತದೆ, ಚೆನ್ನಾಗಿ ಆಡ್ತಾರೆ.
ಹ್ಮ್
ರವೀಂದ್ರ ಕಲಾಕ್ಷೇತ್ರ ಅಂದ್ರೆ ಒಳ್ಳೊಳ್ಳೆ ಆರ್ಟಿಸ್ಟ್ ಅಲ್ಲೇ ಸಿಗ್ಬಿಡ್ತಾರೆ.
ಹ್ಮ್ ಹ್ಮ್ ಅದೇ ನೋಡಿ, ಸಿನಿಮಾದಲ್ಲಿ ಚಾನ್ಸ್ ಕೊಡ್ತೀವಿ ಅಂದ್ರೆ ಹೆಣ್ಮಕ್ಳು ನಾ ಮುಂದೆ ತಾ ಮುಂದೆ, ನೀವೇನ್ ದುಡ್ಡು ಕೊಡ್ಬೇಡಿ, ನಾವೇ <laughs> ನಾವೇ ಬಟ್ಟೆ ಗಿಟ್ಟೆ ಎಲ್ಲ ನಾವೇ ತಗೊಂಡ್ ಬರ್ತೀವಿ, ನಾವೇ ಪಾತ್ರ ಮಾಡ್ತೀವಿ ಅಂತಾರೆ.
ಇವರೇ ಕೊಡ್ತಾರೆ, ಇವರೇ ಕೊಡ್ತಾರೆ. ಹೌದು ಹೌದು ಹೌದು. ಹ್ಮ್ ಹೌದು
ಅದೇ ನಾಟಕದಲ್ಲಾದ್ರೆ ದುಡ್ಡು ಕೊಟ್ಟು ಬಹಳ ಒತ್ತಾಸೆ ಮಾಡಿ ಕರ್ಕೊ ಬರ್ಬೇಕು. ಇನ್ನೂ ಪರಿಸ್ಥಿತಿ ಬದಲಾವಣೆ, ನಾಟಕ ರಂಗದ್ದು ಅಂತ ಬದಲಾವಣೆಗಳು ಜಾಸ್ತಿ ಕಾಣ್ತಾ ಇಲ್ಲ.
ಹೌದು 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 ಹೌದು.
ಗಂಡಸರಲ್ಲಿ ಸ್ವಲ್ಪ ಪರವಾಗಿಲ್ಲ, ಸ್ತ್ರೀ ಪಾತ್ರಗಳಲ್ಲೇ ಸ್ವಲ್ಪ ಹೀಗೆ. ಸರ್, ತಮಗೆ ಸಂದಿರ್ತಕ್ಕಂಥ ಪ್ರಶಸ್ತಿಗಳನ್ನ ಒಮ್ಮೆ ತೋರಿಸಿ ಸರ್.
ಹೇಳಿ ಸರ್. ಬನ್ನಿ ಬನ್ನಿ. ನೋಡಿ, ಪ್ರಪ್ರಥಮವಾಗಿ ಇದು ಕರ್ನಾಟಕ ನಾಟಕ ಅಕಾಡೆಮಿ ಪ್ರಶಸ್ತಿ.
ಹಾಂ
ಇದನ್ನು ಕೊಟ್ಟಿದ್ದು ಉಡುಪಿನಲ್ಲಿ 2018-19ನೇ ಸಾಲಿನಲ್ಲಿ ನಾಟಕ ಅಕಾಡೆಮಿ.
ಹಾಂ ಕರ್ನಾಟಕ ನಾಟಕ ಹಾಂ 2020ರಲ್ಲ ಸರ್?
ಹಾಂ, ಅಲ್ಲಿ ಅದರಲ್ಲಿ ಅದ್ರ ಮೇಲೆ ಹಾಕಿದ್ದಾರೆ ಡೇಟು 2018-19, 19ರ 20 ಕೊಡ್ತಾರೆ.
ಹಾಂ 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 20 ಕೊಟ್ಟರು.
ಹಾಂ, ಇದು ಸಂಸ್ಕೃತಿ ಅಂತ ಈ ಮಂಡ್ಯದಲ್ಲಿ ಕೊಟ್ಟಿರೋ ಒಬ್ಬರು ಪ್ರಹ್ಲಾದ್ ರಾವ್ ಅಂತ ಇದ್ರು, ಪಕ್ಕ ನಿಂತಿರೋರು, ಅವ್ರು ಕೊಟ್ಟಿದ್ದು.
ಹಾಂ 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 ಹ್ಞೂ
ಇದು ಭುವನೇಶ್ವರಿ ಕಲಾ ಸಂಘ ಹಾಸನ.
ಅದು ಹ್ಞೂ
ಇದು KV Shankaregowda ಸಾಂಸ್ಕೃತಿಕ ಪ್ರತಿಷ್ಠಾನ ಹರೀಶ್ವರ ಮಂಡ್ಯ.
ಹಾಂ ಹಾಂ
ಅದೇ KV Shankaregowda ಪ್ರಶಸ್ತಿ ಕೊಟ್ರಲ್ಲ, ಅಂದರೆ ಸಚ್ಚಿದಾನಂದ ರಂಗಭೂಮಿ ಪ್ರಶಸ್ತಿ ಅದು.
ಹಾಂ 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 ಸರಿ ಸರ್.
ಇದು ಇದು ಸಂಕ್ರಾಂತಿ ಸುಗ್ಗಿ ಅಂದ್ಬಿಟ್ಟು ಕರ್ನಾಟಕ ರಕ್ಷಣಾ ವೇದಿಕೆಯವರು ಕೊಟ್ಟದಂಥ ಪ್ರಶಸ್ತಿ.
ಸಂಕ್ರಾಂತಿ ಸುಗ್ಗಿ.
ಹಾಂ, 2018.
ಹ್ಞೂ ಹ್ಞೂ
ಇದು ನಾವು ಇದು ರಾಮ ಮಂದಿರ ಇದಾಯ್ತಲ್ಲ, ಇದು ಅಯೋಧ್ಯೆ ರಾಮ ಮಂದಿರ, ಅವತ್ತು ಒಂದು ಶಕುನಿ ಪಾತ್ರ ಮಾಡಿದ್ದೆ.
ಹಾಂ ಹಾಂ
ಅದನ್ನ ಜ್ಞಾಪಕಾರ್ಥವಾಗಿರ್ಲಿ ಅಂತ ಹೇಳಿ ಆ ಫೋಟೋ ಹಾಕ್ಸಿ ಇದನ್ನ ಫೋಟೋ ಮಾಡಿಸಿಟ್ಕೊಂಡೆ.
ಹಾಂ ಇದು ಹಾಂ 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 ಇದು ಶಕುನಿ ಪಾತ್ರದ ಸರ್ ಇದು?
ಅದು ಶಕುನಿ ಪಾತ್ರದ್ದು.
ನೀವೇ ಮಾಡಿರುವಂಥದ್ದು.
ನಾನೇ ಮಾಡಿರುವಂಥದ್ದು.
ಸರಿ ಸರ್.
ಇದು ಈ ಕಡೆಗೆ ಬಂದರೆ ಇದು ಯಾವುದು?
ಅದೇ ಯಾವುದು ಅಲ್ಲಿದೆ ಕೆಲವು?
ಓ, ಅದು ಇದೆಯಾ? ಅದು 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 ಸ್ವರಲೋಕ ಸಾಂಸ್ಕೃತಿಕ, ಇದು ಕೊರೋಕೆ ಈಗ ಹೇಳಿದ್ನಲ್ಲ, ಸ್ಟಾರ್ ಮೇಕರ್ ಕಲ್ತಿ ಕೊರಕೆಲ್ಲ ಆಡೋಕೆ ಹೋಗ್ತೀವಲ್ಲ ಚಿತ್ರಗೀತೆಗಳನ್ನ, ಅವ್ರದ್ದು ಸ್ವರಲೋಕ ಸಾಂಸ್ಕೃತಿಕ ಕಲಾವೇದಿಕೆ ರಿಜಿಸ್ಟರ್ಡ್ ಮೈಸೂರು.
ಯಾವ್ದು ಸರ್? ಹಾಂ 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 ಚಿತ್ರ.
ಇವರೇ ಬೆಳ್ಳಿ ಕಾಯಿನ್ ಕೊಟ್ಟಿದ್ದು
ಹಾಂ ಹಾಂ ಸ್ವರಲೋಕ ಸಾಂಸ್ಕೃತಿಕ ಕಲಾ ವೇದಿಕೆ ಮೈಸೂರು.
ಕಲಾವೇದಿಕೆ. ಹಾಂ, ಆಮೇಲೆ ಇದು ಅದೇ ಕರ್ನಾಟಕ ನಾಟಕ ಅಕಾಡೆಮಿ ಸರ್ಟಿಫಿಕೇಟ್ ಇದು ಕೆಳಗಡೆ ಇರೋದು.
ಹಾಂ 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 ಹಾಂ
ಮೇಲ್ಗಡೆದು ಕರ್ನಾಟಕ ಕಲಾ ಗುರುದ್ರೋಣ ಪ್ರಶಸ್ತಿ ಅಂತ ಈಗ ಮೊನ್ನೆ ಕೊಟ್ಟರು ನಮ್ಮ ರೈತ ಸಂಘದವರು, ಎಲ್ಲಿ ಚನ್ನರಾಯಪಟ್ಟಣ ಅವ್ರ ಹಾಸನದಲ್ಲಿ ಕೊಟ್ಟರು.
ಹಾಂ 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 ಅದು
28ನೇ ತಾರೀಕು ಕಳೆದ ತಿಂಗಳು, ನೆಕ್ಸ್ಟು ಯಾವುದು ಮೇ 28ರಲ್ಲಿ.
ಹ್ಞೂ
ಅದಾದಮೇಲೆ ಇದು ಡೆಲ್ಲಿಲಿ ಆಡೋದು ಬರೀ ಫೋಟೋಸ್ ಇದೆ.
ಡೆಲ್ಲಿ ನಾಟಕದ ಇದು?
ಡೆಲ್ಲಿ, ಅದೇ ಅಲ್ಲಿ ಅದು ಇಂಡಿಯಾ ಗೇಟಲ್ಲಿ ಫೋಟೋ ತೆಗ್ಸ್ಕೊಂಡಿದ್ದು.
ಹಾಂ ಹಾಂ ಹಾಂ.
ಅಲ್ಲಿ ಪಾದಕ್ಕೆ
ಇದು ನಿಮ್ಮದು ಬೇರೆ ಬೇರೆ ಪಾತ್ರಗಳದ್ದು ಇದು.
ಅದು ಕರ್ಣ, ಇದು ಮಾಯಾರಾವಣ, ಅದು ಬೆಂಗಳೂರು ಕೆಂಪೇಗೌಡ, ಇದು ದಶರಥ.
ಹಾಂ ಹಾಂ ಹಾಂ. ದಶರಥ ಇದು.
ಹಾಂ
ಹ್ಞೂ, ದಶರಥ ಇದು.
ಹಾಂ
ಇದು ನಿಮ್ಮ ಫೋಟೋ. ಸೆಂಟ್ರಲ್ ಇರೋದು ಕೆಂಪೇಗೌಡನ ಪಾತ್ರ ಸರ್.
ಕೆಂಪೇಗೌಡದು.
ಆ ಕಡೆ ಲಾಸ್ಟ್ ಮೇಲ್ಗಡೆ ಇರೋದು
ಕರ್ಣ.
ಕರ್ಣ.
ಇದು ಮಾಯಾರಾವಣ.
ಇದು ಮಾಯಾ ರಾವಣ.
ಹಾಂ,
ಹಾಂ ಹಾಂ, ಸರಿ ಸರಿ ಸರ್.
ಇದು ಈ ಕಡೆ ಇರೋದು ಶ್ರೀ ರೇಣುಕಾರಾಧ್ಯ ಕಲಾ ಬಳಗ ಶ್ರೀ ಕ್ಷೇತ್ರ ಗಡ್ಡನಗೆರೆ. ಅಂದರೆ ಗುರುವಂದನಾ ಕಾರ್ಯಕ್ರಮ ಮಾಡ್ತಾರೆ ಪ್ರತಿ ವರ್ಷ ಇವರು.
ಹ್ಞೂ ಹ್ಞೂ ಹ್ಞೂ
ಇದು ಕಳೆದ ವರ್ಷ ಕೊಟ್ಟಿದ್ರು ನನಗೆ.
ಹ್ಞೂ.
ಅದು ಬಿಟ್ಟರೆ ಇದು ಬೊಂಬೆ ನಾಡು ಪ್ರಶಸ್ತಿ ಅಂತ ಚನ್ನಪಟ್ಟಣದವ್ರು ಕೊಟ್ಟಿದ್ದು. ಇದು ಇದು ಬೊಂಬೆ ನಾಡು ಕಲಾರತ್ನ ಪ್ರಶಸ್ತಿ.
ಇದು ಸರ್ ಬೊಂಬೆ ನಾಡ್ದು.
ಹಾಂ,
ಹ್ಞೂ.
ಇದು 2015ರಲ್ಲಿ ಬೆಳ್ಳಿ ಕಿರೀಟ ಕೊಟ್ಟರು. ಕಿರೀಟ ಕೆಳಗಡೆ ಇದೆ. ಇದು ಯಾವುದು ಕಂಬದ ನರಸಿಂಹಸ್ವಾಮಿ ಕಲಾ ಸಂಘ.
ಹಾಂ.
ಇದು ಪ್ರಜಾವಾಣಿ ಪತ್ರಿಕೆಯವರು ಪಾಂಡವಪುರದಲ್ಲಿ ಕೊಟ್ಟರು. ನಮ್ಮ ಸ್ನೇಹಿತರೊಬ್ಬರು ಇದ್ದಾರೆ ಅಲ್ಲಿ.
ಪ್ರಜಾವಾಣಿ ಪತ್ರಿಕೆಯವರು ಸರ್.
ಪ್ರಜಾವಾಣಿ ಪತ್ರಿಕೆಯವರು ರಾಜ್ಯೋತ್ಸವ ಪ್ರಶಸ್ತಿ ಪ್ರಜಾವಾಣಿ ಇದು.
ಹಾಂ, ರಾಜ್ಯೋತ್ಸವ ಪ್ರಶಸ್ತಿ ಪ್ರಜಾವಾಣಿದು.
ಇದು ಈಗ ಮೊನ್ನೆ ಅರ್ಧನಾರೀಶ್ವರದವ್ರು ಕೊಟ್ಟರು ಈಗ.
ಕಲಾ ಸೇವಾ ಪ್ರಶಸ್ತಿ. ಹಾಂ, ಕಲಾ ಸೇವಾ ರತ್ನ.
ಇವಾಗ ಜಾಗ ಇಲ್ಲ ಇನ್ನು, ಮೂಟೆ ಕಟ್ಟುವಸಿ ಮೇಲೆ ಹಾಕಿದ್ದೀವಿ, ಇಂಪಾರ್ಟೆಂಟ್ ಮಾತ್ರ ಹಾಕೊಂಡಿದ್ದೀವಿ.
ಹಾಂ, ಈಗ ಇಲ್ಲಿ ನಿಮ್ಮ ಪ್ರಶಸ್ತಿ ಪತ್ರಗಳು ತೋರಿಸಿ ಸರ್.
ಅದ ತೋರಿಸ್ತೇನೆ ನೋಡಿ. ಇದು ಕರ್ನಾಟಕ ನಾಟಕ ಅಕಾಡೆಮಿದು
ಹಾಂ, ಕರ್ನಾಟಕ ನಾಟಕ ಅಕಾಡೆಮಿ ಪ್ರಶಸ್ತಿ ಪತ್ರ.
ಪತ್ರ. ಇದು ಕೂಡ ಅದರದ್ದೇ ಫೋಟೋ. ಇದರಲ್ಲಿ ಅಲ್ಲಿ ಉಡುಪಿದು.
ಹಾಂ, ಉಡುಪಿದು. ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಇದು ಜಿಲ್ಲಾ,
ಒಟ್ನ ಅದು ರಾಜ್ಯ ಪ್ರಶಸ್ತಿ ಅಲ್ವಾ ಸರ್ ಅದು?
ಹೌದೌದು, ಇದು ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ
ಹ್ಞೂ. ಜಿಲ್ಲಾ. ಹಾಂ, ಸರಿ ಸರ್.
ಆಯ್ತಾ. ಆಮೇಲೆ ಇದು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಮಂಡ್ಯ
ಹಾಂ ಹಾಂ.
ಆಯ್ತಾ. ಇದು ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಪಾಂಡವಪುರ.
ಹ್ಞೂ.
ಆಮೇಲೆ ಇದು ಸುಗ್ಗಿ ಸುಗ್ಗಿ ಹುಗ್ಗಿ, ಇದು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವ್ರದ್ದು.
ಹಾಂ ಹಾಂ, ಕನ್ನಡ ಸಂಸ್ಕೃತಿ ಇಲಾಖೆಯವ್ರದ್ದು.
ಇನ್ನು ಬಾಕಿದೆಲ್ಲ ಬೇಕಾದಷ್ಟಿದೆ.
ಹಾಂ.
ಇದರಲ್ಲಿ ಒಂದು ಪುಸ್ತಕನೇ ಇದೆ ನೋಡಿ.
ಓ,
ಈ ಪುಸ್ತಕದಲ್ಲಿ ಪೇಪರ್ ಕಟಿಂಗ್ಸು,
ಇದು ಸಂಘ ಸಂಸ್ಥೆಗಳು ಕೊಟ್ಟಿರ್ತಕ್ಕಂಥದ್ದೆಲ್ಲ
ಪ್ರಶಸ್ತಿಗಳು, ನಮ್ಮ ನಾಟಕದ ಪಾಂಪ್ಲೆಟ್ಗಳು ಹಾಗೂ ಎಲ್ಲ ಪ್ರಶಸ್ತಿ ಪತ್ರಗಳು, ಆಮೇಲೆ ಪೇಪರಲ್ಲಿ ಬಂದಿದ್ರೆ ಪೇಪರ್ ನ್ಯೂಸ್ಗಳು ಎಲ್ಲ ಇದರಲ್ಲಿ ಬೈಂಡಿಂಗ್ ಮಾಡಿ ನೋಡಿ.
ಹಾಂ ಹಾಂ ಹಾಂ
ಕಲಾವಿದರ ಬೀಡು ಮಂಡ್ಯ, ಜಿಲ್ಲೆಯ ಕಲಾವಿದರಿಂದ ಕಲೆಯ ಪೋಷಣೆ.
ಹಾಂ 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 ಹಾಂ
ಮತ್ತೆ ನೋಡಿ ಇದು ಪೇಪರ್ ಕಟಿಂಗ್ಸು.
ಹ್ಞೂ ಹ್ಞೂ
ಪೌರಾಣಿಕ ನಾಟಕಕ್ಕೆ ಧೈರ್ಯ ಬೇಕು,
ಹ್ಞೂ ಹ್ಞೂ
ಕಲಾವಿದನ ಮಾಹಿತಿ ನೀಡಿ, ಇದು ಕರೆಯೋಲೆ, ಇದೆಲ್ಲ ಬೈಂಡಿಂಗ್ ಮಾಡಿಸಿಟ್ಟಿದ್ದೀನಿ.
ಎಲ್ಲ ಬೈಂಡಿಂಗ್ ಮಾಡಿಸೇ ಇಟ್ಬಿಟ್ಟಿದ್ದೀರಿ.
ಇದು ಈ ಕಾಲಕ್ಕಲ್ಲ ಅಂದ್ರೆ ನಮ್ಮ ಮನೇಲಿ ಯಾರು ಮುಂದೆ ಹುಟ್ಟತಕ್ಕಂಥ ಮೊಮ್ಮಕ್ಕಳಿಗಾರು ಒಂದು ನೋಡ್ಕೊಂಡು ಏನಾದ್ರು ಕಲ್ತ್ಕೊಳ್ಳಿ ಅಂತ.
ಹಾಂ ಹಾಂ ಹಾಂ. ಈ ಸಂಚಿಕೆ ನಿಮಗೆ ನಿಜವಾಗ್ಲೂ ಇಷ್ಟವಾದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ.